Hi friends, welcome to my channel. First time ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನೋಡಿ ಫ್ರೆಂಡ್ಸ್, ಇದೊಂದು ಬ್ಯೂಟಿಫುಲ್ ಆಗಿರೋ ಒಂದು ಕ್ಯೂಟ್ ಆಗಿರೋ ಒಂದು ಬ್ಯಾಗ್ ರೆಡಿ ಮಾಡಿದ್ದೀನಿ. ಆಲ್ರೆಡಿ ಮೊನ್ನೆನೂ ಒಂದು ಚೆನ್ನಾಗಿತ್ತು ರೆಡಿ ಮಾಡಿದೆ. ಇದು ಒಂಥರ ಕ್ಯೂಟಾಗಿ ಚೆನ್ನಾಗಿದೆ ನೋಡಿ. ನಿಮಗೆ ಯಾರಿಗಾದ್ರೂ ನೀವೇ ರೆಡಿ ಮಾಡ್ಕೋಬೇಕು ಅಂದಿದೆ ಅಂತ ಇದ್ದರೆ ಈ ಈ ಥರ ಬ್ಯಾಗನ್ನು ರೆಡಿ ಮಾಡ್ಕೊಳ್ಳಿ, ತುಂಬಾ ಬ್ಯೂಟಿಫುಲ್ಲಾಗಿದೆ. ನಾನು ಹೇಳ್ದಂಗೆ ನಾನು ಆಲ್ರೆಡಿ ನನ್ನ ಬ್ಯಾಗ್ಗಳು ಸ್ಟಿಚ್ ಮಾಡಿದಾಗಲೆಲ್ಲ ಹೇಳ್ತಾನೆ ಇರ್ತೀನಿ, ನೀವು ಆರಾಮಾಗಿ ಈ ರೀತಿ ಸ್ಟಿಚ್ ಮಾಡಿಕೊಂಡು ಬಿಸ್ನೆಸ್ ಮಾಡ್ಕೋಬೋದು ಅಂತ. ಕೆಲವರು ಆಗುತ್ತಾ ಅಂತಲೂ ಕಮೆಂಟ್ ಮಾಡಿರೋರು ಇದ್ದಾರೆ. ಆಗುತ್ತೆ, ಆಗಲ್ಲ ಅಂತ ಅಂದ್ಕೊಳ್ಳೇಬಾರ್ದು, ಆಗುತ್ತೆ. ಯಾಕೆಂದರೆ ಆಲ್ರೆಡಿ ನಮಗೆ ಒಬ್ಬರು ಕಾ ಫೋನ್ ನಂಬರ್ ತೊಗೊಂಡು ಫೋನ್ ಮಾಡಿದರು, ಪಾಪ ಚಿಕ್ಕಮಂಗ್ ಚಿಕ್ಕಮಂಗ್ಳೂರು ಕಡೆಯವರು. ಅವ್ರು ಬಂದುಬಿಟ್ಟು ಈ ಥರ ಬ್ಯಾಗ್ನ ಪಾಪ ರೆಡಿ ಮಾಡೋಕ್ಕೆಲ್ಲ ಕಟಿಂಗ್ ಮಾಡಿಕೊಂಡು ಹೋದರೆ ಮಿಷಿನ್ ಪಾಪ ಹಳೆ ಮಿಷಿನಂತೆ, ಅಂದರೆ ಯೂಸ್ ಮಾಡ್ತಿರ್ಲಿಲ್ಲ ಅಂತೆ. ಅದನ್ನು ರೆಡಿ ಮಾಡೋಕೆ ಹೋಗಿ ಪಾಪ ಆಗಲಿಲ್ಲ ಅಂತೆ. ಅವ್ರ ಕಡೆಲ್ಲ ಸಂತೆ ಮತ್ತು ಜಾತ್ರೆ ಎಲ್ಲ ಈ ನಡುವೆ, ಅಂದರೆ ಇನ್ನೊಂದು ಆರು ತಿಂಗಳವರೆಗೂ ತುಂಬ ನಡೆಯುತ್ತಂತೆ. ಹಂಗಾಗಿ ಎಲ್ಲ ಸ್ಟಿಚ್ ಮಾಡಿಕೊಟ್ರೆ ನನ್ನ ಮಗ ಸೇಲ್ ಮಾಡ್ಕೊಂಬರ್ತಾನೆ ಸಿಸ್ಟರ್, ಹಾಗಾಗಿ ನಾನು ಶ ರೆಡಿ ಮಾಡಬೇಕು ಅಂದ್ಕೊಂಡಿದ್ದೀನಿ, ಎಲ್ಲ ತಂದಿಟ್ಕೊಂಡಿದ್ದೀನಿ ಅಂತ ಹೇಳ್ತಾಯಿದ್ರು. ಹಾಗೆ ಆಗುತ್ತೆ, ಆಗೋದಿಲ್ಲ ಅಂತ ಅಂದ್ಕೊಂಡ್ರೆ ಅದು ಆಗೋದೇ ಇಲ್ಲ. ಅಂದರೆ ಒಂದೇನಪ್ಪ ಅಂದರೆ ನೀವು ನಾವು ಬಿಸ್ನೆಸ್ ಮಾಡ್ತಾಯಿದ್ದೀವಿ ಅಂತ ಒಂದು ಕಾನ್ಫಿಡೆಂಟ್ ಇಟ್ಕೋಬೇಕು. ನಮಗೆ ಇವಾಗ ಸುಮ್ಮನೆ ಯಾರೂ ಒಂದು ರೂಪಾಯಿನೂ ಕೊಡಲ್ಲ, ಹೌದಾ ಹೌದಲ್ವಾ? ಹಾಗಾಗಿ ಇವಾಗ ನಾವು ಸಂಪಾದನೆ ಮಾಡಿದ್ರೇ ನಮಗಿದು. ಇವಾಗ ನಾಚಿಕೆ ಪಟ್ಕೊಂಡು ಅಯ್ಯೋ ಅವ್ರು ನೋಡ್ತಾರೆ ಇವ್ರು ನೋಡ್ತಾರೆ ಏನು ಅನ್ಕೋತಾರೋ ಅಂತ ಅನ್ಕೊ ಕೂತ್ಕೊಂಡ್ರೆ ನೀವು ವ್ಯಾಪಾರ ಮಾಡೋಕ್ಕಾಗೋದೇ ಇಲ್ಲ, ಓಕೆನಾ? ಇಲ್ಲ ನಿಮ್ಮ ಮನೆ ಹತ್ರನೇ ಒಂದಷ್ಟು ಬ್ಯಾಗ್ ಮಾಡಿ ಸೇಲ್ ಮಾಡ್ತೀವಿ, ಯಾ ಇಡ್ತೀವಿ, ಯಾರಾದರೂ ತೊಗೋತಾರೇನೋ ಈಚೆ ಒಂದು ಟೇಬಲ್ ಇಟ್ಬಿಟ್ಟು ಅನ್ನೋದಿದ್ರೆ ಆ ಥರನೂ ಮಾಡ್ಬೋದು. ಇಲ್ಲ ಸಿಟಿಗಳಾದರೆ ಮೇನ್ ರೋಡ್ ಇರುತ್ತೆ, ಸರ್ಕಲ್ಗಳಿರುತ್ತೆ, ಸಂಜೆ ಟೈಮಲ್ಲಿ ಜನ ಓಡಾಡ್ತಾರೆ, ಆ ಟೈಮಲ್ಲಿ ಇಡ್ಬೋದು. ಮತ್ತು ಇನ್ನೂ ಒಂದು ಏನಪ್ಪ ಅಂದರೆ ಗಾರ್ಮೆಂಟ್ಸ್ಗಳು, ಅದು ಗಾರ್ಮೆಂಟ್ಸಲ್ಲಿ ಯಾವಾಗ ಅಂದರೆ ಸಂಬಳ ಆಗುತ್ತಲ್ಲ ಆ ಟೈಮಲ್ಲಿ ಹೋಗ್ಬೇಕು ನೀವು. ಯಾವಾಗಲೂ ಹೋದರೆ ತಗೊಳ್ಳಲ್ಲ, ಸಂಬಳಗಳಾಗೋ ಟೈಮಲ್ಲಿ ಇವಾಗ ಒಂದು ಹತ್ತನೇ ತಾರೀಕಿಂದ ಹದಿನೈದನೇ ತಾರೀಕು, ಇಲ್ಲ ಒಂದನೇ ತಾರೀಕಿಂದ ಹತ್ತನೇ ತಾರೀಕು ಆ ಥರ ಟೈಮಲ್ಲಿ ಒಂದು ಸಲ ನೋಡಿಕೊಂಡು ಅಲ್ಲಿ ತಗೊಂಡೋಗಿ ಹಾಕಿದ್ರೆ ತಗೊಂಡ್ರೆ ತಗೋತಾರೆ. ನನಗೆ ಆಲ್ರೆಡಿ ನಾನು ಸಂಡೇ ಬಜಾರಲ್ಲಿ ಟಾಪ್ ಸೇಲ್ ಮಾಡಬೇಕಾದ್ರೆ ನನಗೆ ಹೇಳಿದರು, ಅಲ್ಲಿಗೆ ಹೋಗ್ಬಿಡಿ ಸಂಬಳ ಟೈಮಲ್ಲಿ ಸೇಲ್ ಆಗುತ್ತೆ ಅಂತ. ಆ ಥರ ಬ್ಯಾಗ್ಗಳು ಇವಾಗೆಲ್ಲ ಎಲ್ಲರ ಹೊರಗಡೆ ಹೋಗೋಕ್ಕಂತೂ ಈ ಬ್ಯಾಗಂತೂ ತುಂಬಾ ಬ್ಯೂಟಿಫುಲ್ಲಾಗಿದೆ. ಸಿಂಗಲಾಗಿ ಒಂದು ಫೋನ್ ಇಟ್ಕೊಂಡು ಸಿಂಗ್ ಸಿಂಪಲಾಗಿ ಒಂದು ಅಷ್ಟೋ ಇಷ್ಟು ಅಮೌಂಟ್ ಇಟ್ಕೊಂಡು ಏನಾದರೂ ಸಿಂಪಲಾಗಿ ಒಂದು ಜೊತೆ ಬಟ್ಟೆನೇ ಇಟ್ಕೊಂಡು ಹೋಗ್ಬೋದು, ಓಕೆನಾ? ಹಾಗಾಗಿ ಈ ಥರದ ಪೌಚ್ನ ನೀವು ರೆಡಿ ಮಾಡಿದ್ರೆ ಆರಾಮಾಗಿ ತೊಗೊಂಡೇ ತಗೋತಾರೆ. ಆದರೆ ಕಾನ್ಫಿಡೆಂಟ್ ಬಿಡಬಾರ್ದು, ಓಕೆನಾ? ಅಯ್ಯೋ ಆಗಲ್ಲ ಆಗಲ್ಲ ಅಂತ ಯಾರೋ ಒಬ್ಬರು ನಾನು ರೆಡಿ ಮಾಡದೆ ತೊಗೊಂಡಿಲ್ಲ ಅಂದರೆ ಅಂದ್ಕೊಳ್ಳೋಕೆ ಹೋಗ್ಬಾರ್ದು. ಅದರಿಂದ ಇನ್ನೂ ಬೇರೆ ಬೇರೆ ಡಿಸೈನ್ ರೆಡಿ ಮಾಡಿ, ಓಕೆನಾ? ನಾನು ಇವಾಗ ಎಷ್ಟೊಂದು ಡಿಸೈನ್ ತೋರಿಸಿದ್ದೀನಿ, ಎಲ್ಲ ಎರಡೆರಡು ಪೀಸ್ ರೆಡಿ ಮಾಡಿ. ಈ ಅದನ್ನು ತೋ ಮಾಡಿಬಿಟ್ಟು ನಾನು ಹೇಳ್ದಂಗೆ ಬಂದವ್ರು ಹೋದವ್ರು ತೋರಿಸ್ತಾನೆ ಒಂದಲ್ಲ ಒಂದಿನ ಕೈ ಹಿಡಿಯುತ್ತೆ. ಇಲ್ಲ ನಾನು ಹೇಳ್ದಂಗೆ ಹಳ್ಳಿ ಕಡೆ ಆದರೆ ಸಂತೆ ಜಾತ್ರೆಗಳು ಮತ್ತು ಜನ ಸೇರೋದು, ಇವಾಗ ಮದುವೆಗಳು ನಡೀತಾ ಇರುತ್ತೆ, ಅಲ್ಲೆಲ್ಲ ನೀವು ಏನು ನೀವೇನು ಮಾತಾಡೋದೇ ಬೇಡ. ನಿಮ್ಗೆ ಅಷ್ಟು ನಾಚಿಕೆ ಆಗುತ್ತೆ ಅನ್ನೋದಾದರೆ ಒಂದು ಮಾಸ್ಕ್ ಹಾಕ್ಕೊಳ್ಳಿ, ಒಂದು ಬೋರ್ಡು ಒಂದು ರಟ್ಟಲ್ಲಿ ನೂರು ರೂಪಾಯಿ ನೂರೈವತ್ತು ರೂಪಾಯಿ ಅಂತ ಬರೆದ್ಬಿಟ್ಟು ಅಲ್ಲಿ ಇಕ್ಬಿಟ್ಟು ಸುಮ್ಮನೆ ಕೂತ್ಕೊಳ್ಳಿ ಅಷ್ಟೇ, ನೀವೇನು ಮಾಡಬೇಕಾಗಿಲ್ಲ. ಇವಾಗ ಇಷ್ಟ ಆದವರು ಬರ್ತಾರೆ, ನೋಡ್ತಾರೆ, ನೋಡಿ ನೋಡಿ ಅಂತ ಹೇಳಿ ಯಾರಾದರೂ ಬಂದಾಗ ಅವ್ರು ನೋಡ್ತಾರೆ, ಇಷ್ಟ ಆದರೆ ತಗೋತಾರೆ. ಅಲ್ಲಿ ರೇಟ್ ಇರುತ್ತೆ, ಅಕಸ್ಮಾತ್ ಯಾರೋ ಬಾರ್ಗೇನ್ ಮಾಡೋರು ಇರ್ತಾರೆ, ಇಲ್ಲಾಂದರೆ ಕೊಟ್ಬಿಟ್ಟು ತೊಗೊಂಡೋಗೋರು ಇರ್ತಾರೆ. ನೀವು ಏನು ಅಲ್ಲಿ ಏನು ಮಾತಾಡೋ ಸೀನೇ ಇರಲ್ಲ, ಓಕೆನಾ? ಈ ಥರ ಮಾಡ್ಬೋದು. ನಾನಂತೂ ಎಕ್ಸ್ಪೀರಿಯನ್ಸ್ ಮಾಡಿರೋದ್ರಿಂದನೇ ಹೇಳ್ತಾ ಇದ್ದೀನಿ, ನೀವಂತೂ ಟ್ರೈ ಮಾಡ್ಬೋದು ಫ್ರೆಂಡ್ಸ್, ಓಕೆನಾ? ಬನ್ನಿ ಇದ್ರದ್ದು ಕಟ್ಟಿಂಗು ಸ್ಟಿಚಿಂಗ್ ಹೇಗಿದೆ ನೋಡೋಣ. ಮೊದಲನೇದಾಗಿ ಇದಕ್ಕೆ ನಾನು ಇದು ಟ್ಯಾಗು ನಾನು ಆಲ್ರೆಡಿ ಲೈನಿಂಗೆಲ್ಲ ಹಾಕಿ ಸ್ಟಿಚ್ ಮಾಡಿಬಿಟ್ಟಿದ್ದೀನಿ, ಯಾಕೆಂದರೆ ವೀಡಿಯೋ ಲೆಂತಿ ಆಗಿಬಿಡುತ್ತೆ ಅಂದ್ಬಿಟ್ಟು. ಇದಕ್ಕೆ ಬಂದ್ಬಿಟ್ಟು ಟ್ಯಾಗಿಗೆ ಬಂದ್ಬಿಟ್ಟು ಹದಿನೈದು ಇಂಚು ತೊಗೊಳ್ಳಿ, ಉದ್ದ ಬಂದುಬಿಟ್ಟು ಹದಿನೈದು ಇಂಚು, ಅಗಲ ಬಂದ್ಬಿಟ್ಟು ಎರಡೂವರೆ ಇಂಚು ಸಾಕು. ನಾನು ಆಲ್ರೆಡಿ ನೋಡಿ ಲೈನಿಂಗು, ಕ್ಯಾನ್ವಸ್ಸು ಮತ್ತು ಮೇನ್ ಪೀಸು ಸ್ಟಿಚ್ ಮಾಡಿ ಇಟ್ಕೊಂಡಿದ್ದೀನಿ. ಇದೇ ಥರ ನೀವು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ, ಓಕೆನಾ? ಮತ್ತು ಇಲ್ಲಾಂದರೆ ಅಕ್ಕಿ ಚೀಲ ಇದ್ದರೆ ಅಕ್ಕಿ ಚೀಲ ಹಾಕ್ಕೊಳ್ಳಿ. ನಿಮಗೆ ಅನ್ನೋದಾದರೆ ಮನೇಲಿರೋ ಬ್ಲೌಸ್ ಪೀಸ್ ರೆಡಿ ಮಾಡ್ಕೊಳ್ಳಿ. ನೀವು ಸೇಲ್ ಮಾಡೋಕ್ಕಾದರೆ ಬ್ಲೌಸ್ ಪೀಸು ಇಲ್ಲ ಚೆನ್ನಾಗಿರೋ ಬಟ್ಟೆ ತೊಗೊಬಂದು ನಾನ್ವೆನ್ನು ಜಿಪ್ಪು ರನ್ನರೆಲ್ಲ ತಂದು ರೆಡಿ ಮಾಡ್ಬೋದು, ಓಕೆನಾ? ನೀವು ಮಾಡ್ತೀನಿ ಅನ್ನೋ ಕಾನ್ಫಿಡೆಂಟ್ ಇದ್ದರೆ ಮಾಡಿ, ಇಲ್ಲ ನಿಮಗೆ ನಿಮ್ಮ ರಿಲೇಟಿವ್ಗೆ ನಿಮ್ಮ ಅಕ್ಕ ತಂಗಿರಿಗೆ ಹೊಲ್ಕೊಡಿ, ಓಕೆನಾ? ಅವ್ರಿಗೂ ತುಂಬ ಖುಷಿ ಆಗುತ್ತೆ. ಇಲ್ಲ ಅರ್ಶಿನ ಕುಂಕುಮ ಕೊಡ್ತೀನಿ ನೀವು ಹೊಲ್ದು ಅನ್ನೋದಾದರೆ ನಿಮ್ಮ ಖುಷಿ ಅದು. ಇವಾಗ ಅರ್ಶಿನ ಕುಂಕುಮಕ್ಕೆ ಯಾವಾಗಲಾದ್ರು ಫಂಕ್ಷನ್ಗೆ ಕೊಡ್ತೀನಿ ಅನ್ನೋದಾದರೆ ರೆಡಿ ಮಾಡಿಕೊಂಡು ಕೊಡ್ಬೋದು, ಓಕೆನಾ? ಇದು ಬಂದ್ಬಿಟ್ಟು ನಾನು ಹೇಳ್ದಂಗೆ ಇದು ಹನ್ನೊಂದು ಇಂಚು ತೊಗೋಬೇಕಾಗತ್ತೆ. ಹನ್ನೊಂದು ಇಂಚು ಮತ್ತು ಮೂರುವರೆ ಇಂಚು, ಟ್ಯಾಗ್ ಬಂದ್ಬಿಟ್ಟು ಹದಿನೈದು ಇಂಚು, ಓಕೆನಾ? ಇದು ಬಂದ್ಬಿಟ್ಟು ಸೈಡಿಗೆ ಪೀಸ್ ಬರುತ್ತೆ, ಇದು ಮೇಲ್ಗಡೆ ಜಿಪ್ಗೆ ಹನ್ನೊಂದು ಇಂಚು ಮತ್ತು ಮೂರುವರೆ ಇಂಚು, ಓಕೆನಾ? ನೆನ್ಪಿಟ್ಕೊಳ್ಳಿ, ಹನ್ನೊಂದು ಇಂಚು ಮೂರುವರೆ ಇಂಚು ಎರಡು ಪೀಸನ್ನು ಕಟ್ ಮಾಡ್ಕೋಬೇಕು ನೀವು. ಇದು ಮೇಲ್ಗಡೆ ಜಿಪ್ಪು ಅಟ್ಯಾಚ್ ಮಾಡೋಕ್ಕೆ ಬರುತ್ತೆ. ದೊಡ್ಡ ಪೀಸ್ ಬಂದ್ಬಿಟ್ಟು ಹತ್ತೊಂಬತ್ತು ಇಂಚು ಉದ್ದ, ಅಗಲ ಬಂದ್ಬಿಟ್ಟು ಹದಿನೈದು ಇಂಚು, ಓಕೆನಾ? ಆ ಉದ್ದ ಬಂದ್ಬಿಟ್ಟು ಹತ್ತೊಂಬತ್ತು ಇಂಚು, ಅಗಲ ಬಂದ್ಬಿಟ್ಟು ಹದಿನೈದು ಇಂಚು, ಸಾರಿ ಹನ್ನೊಂದು ಇಂಚು, ಓಕೆನಾ? ಹತ್ತೊಂಬತ್ತು ಇಂಚು ಉದ್ದ, ಅಗಲ ಬಂದ್ಬಿಟ್ಟು ಹನ್ನೊಂದು ಇಂಚು. ಹನ್ನೊಂದು ಇಂಚಿಗೆ ಮ ಕಟ್ ಮಾಡಿಕೊಂಡು ಈ ರೀತಿ ರೆಡಿ ಮಾಡ್ಕೋಬೇಕಾಗುತ್ತೆ. ಇದನ್ನು ಸುತ್ತ ಸ್ಟಿಚ್ ಹಾಕ್ಕೊಳ್ಳಿ. ಸುತ್ತ ಹಾಕ್ಕೊಂಡು ಬಾಕ್ಸ್ ಬಾಕ್ಸ್ ಥರ ಸ್ಟಿಚ್ ಹಾಕ್ಕೊಂಬಿಟ್ರೆ ನಿಮ್ಗೆ ಸ್ಟಿಫ್ ಆಗಿರುತ್ತೆ, ಓಕೆನಾ? ಇಲ್ಲಿ ಬಂದ್ಬಿಟ್ಟು ಫಸ್ಟ್ಗೆ ನಾನು ದೊಡ್ಡ ಪೀಸ್ ತೊಗೊಂಡು ಎರಡೆರಡು ಇಂಚ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಎರಡೆರಡು ಇಂಚ್ಗೆ ಫುಲ್ಲು ಹಿಂಗೆ ಮಾರ್ಕ್ ಮಾಡ್ಕೊಂಬಿಟ್ಟು ಈಗ ಆ ಕಡೆ ಎರಡು ಇಂಚು, ಈ ಕಡೆ ಎರಡು ಇಂಚು ಮಾರ್ಕ್ ಮಾಡ್ಕೋಬೇಕು. ನಾನು ಇಲ್ಲಿ ಮಾರ್ಕ್ ಮಾಡ್ತಾಯಿದ್ದೀನಲ್ಲ, ಇದೇ ರೀತಿ ಎರಡೆರಡು ಇಂಚಿಗೆ ಕೆಳಗಡೆನೂ ಎರಡು ಇಂಚು, ಮೇಲ್ಗಡೆ ಎರಡು ಇಂಚಿಗೆ ಮಾರ್ಕ್ ಮಾಡಿ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಈ ಕಡೆನೂ ಅಷ್ಟೆ, ಈ ಕಡೆನೂ ಅಷ್ಟೇ, ಆ ಕಡೆನೂ ಅಷ್ಟೆ, ಎರಡೂ ಮಾಡ್ಕೊಳ್ಳಿ. ಇದಾದಮೇಲೆ ಅದ್ರ ಪಕ್ಕಕ್ಕೆ ಬಂದ್ಬಿಟ್ಟು ಒಂದು ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ, ಒಂದು ಕಾಲು ಇಂಚಿಗೆ, ಓಕೆನಾ? ಎರಡು ಕಡೆನೂ ಅಷ್ಟೆ, ಒಂದು ಕಾಲು ಒಂದು ಕಾಲು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಮಧ್ಯದ ಎಷ್ಟು ಬರುತ್ತೋ ಅಷ್ಟು, ಅದೇನು ತಲೆ ಕೆಡಿಸ್ಕೊಬಿಡಿ. ಇದಿಷ್ಟು ಈ ರೀತಿ ಮಾರ್ಕ್ ಮಾಡಿಕೊಂಡು ಈಗ ಇಲ್ಲಿ ಸೊ ಕರು ಡಿಸ ಶೇಪ್ ಕೊಡಿ. ಸ್ವಲ್ಪ ಅದು ಬಾಕ್ಸ್ ಟೈಪಲ್ಲಿ ಇರೋದಕ್ಕೆ ನಾನು ಇಲ್ಲಿ ಕೊಡ್ತಾ ಇದ್ದೀನಲ್ಲ ಆ ಥರ ಒಂದು ಸ್ವಲ್ಪ ಕರು ಡಿ ಶೇಪ್ ಕೊಡಿ, ಓಕೆನಾ? ಇಲ್ಲಿ ಮಧ್ಯದಲ್ಲೂ ಅಷ್ಟೇ, ಇದೆಲ್ಲ ಹ್ಯಾಂಡಲ್ಗೆ ಬರುತ್ತಲ್ಲ ಅದು ಇದು ಈ ರೀತಿ ಶೇಪ್ ಕೊಡಿ ಅಷ್ಟೇ ಇದು.
ನೀವು ಒಂದು ಪೀಸ್ನಾದರೂ ಕಟ್ ಮಾಡಿಕೊಂಡು ಆ ಕಡೆಯೂ ಕಟ್ ಮಾಡ್ಕೋಬೇಕಾಗುತ್ತೆ. ನಾನು ಕನ್ಫ್ಯೂಸ್ ಆಗುತ್ತೆ ಅಂದ್ಬಿಟ್ಟು ಒಟ್ಟಿಗೆ ಕಟ್ ಮಾಡ್ತಾಯಿದ್ದೀನಿ. ಇಲ್ಲ ನಾವು ಒಂದು ಒಂದು ಕಟ್ ಮಾಡಿಬಿಟ್ಟು ಇನ್ನೊಂದು ಕಟ್ ಮಾಡ್ಕೋತೀನಿ ಅಂದರೂ ಮಾಡ್ಕೋಬೋದು ನೀವು. ಯಾಕೆ ಅಂದರೆ ಇದು ಬಟ್ಟೆ ಇರುತ್ತಲ್ಲ, ದಪ್ಪ ಇರುತ್ತೆ ಬಟ್ಟೆ, ಕ್ಯಾನ್ವಾಸು ಲೈನಿಂಗು ಎಲ್ಲ ಹಾಕಿರೋದ್ರಿಂದ ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದಷ್ಟೇ. ನಿಮ್ಗೆ ಆಗಲ್ಲ ಅನ್ನೋದಾದರೆ ಒಂದೊಂದು ಪೀಸ್ ಕಟ್ ಮಾಡಿ ಆ ಕಡೆ ಪೀಸ್ನ ಆಮೇಲೆ ಇಟ್ಕೊಂಡು ಕಟ್ ಮಾಡ್ಕೊಳ್ಳಿ. ನಾನು ಎರಡು ಒಟ್ಟಿಗೆ ಇಟ್ಟಿದ್ದೀನಿ. ಪಿನ್ ಹಾಕ್ಬಿಟ್ಟು ನೀಟಾಗಿ ಈ ರೀತಿ ಕಟ್ ಮಾಡ್ಕೊಂಬಿಟ್ರೆ ಎರಡು ಒಂದೇ ಮೆಜರ್ಮೆಂಟಿಗೆ ಬರುತ್ತೆ, ಒಂಚೂರು ಆ ಕಡೆ ಈ ಕಡೆ ಹೆಚ್ಚು ಕಡಿಮೆ ಆಗಲ್ಲ ಅಂದ್ಬಿಟ್ಟು ಈ ಥರ ಮಧ್ಯದಲ್ಲಿ ನ್ಯಾಚ್ ಹಾಕ್ಕೊಂಬಿಟ್ಟು ಇವಾಗ ಈ ಥರ ಓಪನ್ ಮಾಡಿ ಇಲ್ಲಿ ಬಂದುಬಿಟ್ಟು ಮೂರುವರೆ ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಎಷ್ಟು? ಮೂರುವರೆ ಇಂಚು. ಎಂಡಲ್ಲಿ ಕಟಿಂಗ್ ಮಾಡಿದ್ದೀವಲ್ಲ ಅಲ್ಲಿಂದ ಮೂರುವರೆ ಇಂಚಿಗೆ ಕಟ್ ಮಾಡಿ ಈಗ ಇಲ್ಲಿ ಜಿಪ್ಪು ಹಾಕ್ಕೋಬೇಕಾಗುತ್ತೆ. ಜಿಪ್ ಸ್ಟಿಚ್ ಮಾಡ್ಕೋಬೇಕು. ಅದು ಫಸ್ಟು ಸ್ಟಿಚ್ ಓಪನ್ ಆಗಿತ್ತು ಅಂತ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಈಗ ಇದಕ್ಕೆ ನಾನು ಹೇಳ್ದಂಗೆ ಜಿಪ್ಪು ಕರೆಕ್ಟಾಗಿ ಅದಕ್ಕಿಂತ ಸ್ವಲ್ಪ ಜಾಸ್ತಿ ತೊಗೊಳ್ಳಿ, ಒಂದು ಅರ್ಧ ಇಂಚ್ ಜಾಸ್ತಿ ತೊಗೊಂಡು ಈ ಸೀದಾ ಇಟ್ಕೊಂಡು ಈ ಥರ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳಿ. ಸ್ಟಿಚ್ ಮಾಡಿಕೊಂಡು ಆಲ್ರೆಡಿ ಇವಾಗ ಕಟ್ ಮಾಡಿದ್ದೀವಲ್ಲ ಆ ಪೀಸನ್ನು ಇಟ್ಟು ಸ್ಟಿಚ್ ಮಾಡ್ಕೋಬೇಕು. ಓಕೆನಾ? ಇದು ಬಂದ್ಬಿಟ್ಟು ಪಾಕೆಟ್ ಮಾಡೋದಕ್ಕೆ. ಓಕೆನಾ? ಈ ರೀತಿ ಸ್ಟಿಚ್ ಮಾಡ್ಕೊಂಬಿಟ್ಟಾದಮೇಲೆ ಮತ್ತು ನಾನು ಹೇಳ್ದಂಗೆ ಅದು ಇನ್ನೊಂದು ಪೀಸ್ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಇವಾಗ ಅದನ್ನು ಅಟ್ಯಾಚ್ ಮಾಡ್ಕೋಬೇಕು. ಆಮೇಲೆ ಅದಕ್ಕೆ ಕಿನಾರಿ ಹೊಲಿಗೆ ಹಾಕ್ತೀವಲ್ಲ ಅದು ನೀಟಾಗಿ ಹಾಕಿ, ಯಾಕೆಂದರೆ ನೀವು ಜಿಪ್ಪು ರನ್ನರ್ ಎಳೆದಾಗ ಸಿಗಾಕೊಂಬಿಟ್ರೆ ಕಿತ್ತೋಗುತ್ತೆ, ಅದು ಸಿಗಾಕೋಬಾರ್ದು. ನೀಟಾಗಿ ಪಾಯಿಂಟ್ ಹೊಲಿಗೆ ಹಾಕಿದಾಗ ಅದು ಫೋಲ್ಡಿಂಗ್ ಆಗಿ ನೀಟಾಗಿ ಸ್ಟಿಚಿಂಗ್ ಕೂತ್ಕೊಳ್ಳೋ ಥರ ಮಾಡ್ಕೊಳ್ಳಿ. ಇವಾಗ ಇದು ಸ್ಟಿಚಿಂಗ್ ಆದಮೇಲೆ ಇವಾಗ ಪಾಯಿಂಟ್ ಹೊಲಿಗೆ ಹಾಕ್ಬಿಡಿ. ಈ ಥರ ಉಲ್ಟಾ ತಿರುಗಿಸ್ಕೊಂಡು ಇಲ್ಲಿ ನೀವು ನ್ಯಾಚ್ ಹಾಕಿರ್ತೀವಲ್ಲ ಅದು ಒಳಗಡೆ ಬರೋ ಥರ ಒಂದು ಪೀಸ್ ಬಟ್ಟೆ ತೊಗೊಳ್ಳಿ. ಇದು ಒಂದು ಏಳು ಇಂಚು ಮಾಮೂಲಿ ಅಗಲ ಬಂದ್ಬಿಟ್ಟು ಹನ್ನೊಂದು ಇಂಚಿದೆ, ಉದ್ದ ಬಂದ್ಬಿಟ್ಟು ಏಳು ಇಂಚು ತೊಗೊಳ್ಳಿ ಸಾಕು. ಅಳತೆಲಿ ತೊಗೋತೀನಿ ಅನ್ನೋದಾದರೆ ಒಂಚೂರು ಜಾಸ್ತಿ ತೊಗೊಂಡ್ರೆ ಏನು ತೊಂದರೆ ಇಲ್ಲ, ಆ ಕಡೆ ಈ ಕಡೆ ಬಂದ ಬಟ್ಟೆನ ಕಟ್ ಮಾಡ್ಕೊಂಬಿಡಿ. ಓಕೆನಾ? ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಜಿಪ್ಪಿಗೆ ಈ ಥರ ಅಟ್ಯಾಚ್ ಮಾಡಿ ಸ್ಟಿಚ್ ಮಾಡ್ಕೊಬಿಡಿ. ಕೆಳಗಡೆ ಆದರೆ ನೀವು ಫಸ್ಟೇ ಫೋಲ್ಡ್ ಮಾಡ್ಕೊಬೋದು, ಇಲ್ಲ ಆಮೇಲೆ ಮಾಡ್ಕೋತೀನಿ ಅಂದರೂ ಮಾಡ್ಕೋಬೋದು. ನಾನು ಫಸ್ಟೇ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಇದೇನು ಅಗಲ ಇದೆ ಅಷ್ಟು ತೊಗೊಳ್ಳಿ, ಉದ್ದ ಬಂದ್ಬಿಟ್ಟು ಮಾತ್ರ ಆ ನ್ಯಾಚ್ ಹಾಕಿರ್ತೀವಲ್ಲ ಅದ್ರ ಒಳಗಡೆ ಬರಬೇಕು ಅಷ್ಟು ತೊಗೊಳ್ಳಿ. ಓಕೆನಾ? ಏಳು ಇಂಚು ಬರುತ್ತೆ. ಇವಾಗ ಇದನ್ನು ಇದೆ ಹೀಗೇ ಸ್ಟಿಚ್ ಮಾಡಿಕೊಂಡು ಪಾಯಿಂಟ್ ಹೊಲಿಗೆ ಹಾಕೋಬಿಡಿ. ಇವಾಗ ಇದನ್ನು ಸುತ್ತ ರನ್ನರ್ ಹಾಕ್ಕೊಂಬಿಡಿ. ಫಸ್ಟು ರನ್ನರ್ ಹಾಕ್ಕೊಂಬಿಡ್ಬೇಕು, ಆಮೇಲೆ ಸುತ್ತ ಸ್ಟಿಚ್ ಹಾಕ್ಕೋಬೇಕು. ಆಮೇಲೆ ಪದ್ ಮತ್ತೆ ರನ್ನರ್ ಹಾಕೋಕ್ಕೆ ಹಿಂಸೆ ಆಗುತ್ತೆ. ನೀವು ಸ್ಟಿಚಿಂಗ್ ಹಾಕ್ಬಿಟ್ರೆ ರನ್ನರ್ ಹಾಕೋಕ್ಕೆ ಹಿಂಸೆ ಆಗುತ್ತೆ. ಈ ಥರ ರನ್ನರ್ ಹಾಕ್ಕೊಂಡು ಸುತ್ತ ಸ್ಟಿಚಿಂಗ್ ಹಾಕ್ಕೊಂಡ್ರೆ ಪಾಕೆಟ್ ರೆಡಿ ಆಗುತ್ತೆ. ಓಕೆನಾ? ಅಷ್ಟೇ, ಈಸಿಯಾಗಿ ಸ್ಟಿಚ್ ಮಾಡ್ಕೋಬೋದು ಪಾಕೆಟ್ನ. ನಾನು ಆಲ್ರೆಡಿ ಹೋದ ವಿಡಿಯೋದಲ್ಲಿ ತೋರಿಸಿದ್ದೆ. ಎರಡು ಕಡೆಯೂ ಬೇಕಂದರೆ ನೀವು ಪಾಕೆಟ್ ಇಟ್ಕೋಬೋದು. ನಿಮಗೆ ಅನ್ನೋದಾದರೆ, ನಿಮ್ಗೆ ಇಷ್ಟ ಆಗುತ್ತೆ ಅನ್ನೋದಾದರೆ ಎರಡು ಕಡೆಯೂ ಇಟ್ಕೊಳ್ಳಿ. ಸೇಮ್ ಇದೇ ಥರನೇ ಆ ಕಡೆಯೂ ಇಟ್ಕೊಂಡ್ರೆ ಎರಡು ಪಾಕೆ ಎರಡು ಪಾಕೆಟ್ ಬರುತ್ತೆ. ಓಕೆನಾ? ಇಲ್ಲ ಸೇಲ್ ಮಾಡೋರ್ಗಾದರೆ ಒಂದಾದರೆ ಸಾಕು. ನೀವು ನಿಮಗೆ ಯೂಸ್ ಮಾಡ್ಕೋತೀವಿ, ನಮಗೊಂಥರ ಎರಡು ಕಡೆಯೂ ಇರಲಿ, ಒಂಥರ ಚೆನ್ನಾಗಿರುತ್ತೆ ಅನ್ನೋರಾದರೆ ಎರಡು ಪ್ಯಾಕೆಟ್ ಇಟ್ಕೋಬೋದು. ಓಕೆನಾ? ಇವಾಗ ಈ ರೀತಿ ಸ್ಟಿಚ್ ಮಾಡ್ಕೋಬೇಕು.
ಹೀಗೇ ಎರಡು ಕಡೆ ನೀಟಾಗಿ ಫುಲ್ಲು ಎಲ್ಲ ಕಡೆ ಸ್ಟಿಚ್ ಹಾಕ್ಕೊಂಡ್ರೆ ನಿಮಗೆ ಪಾಕೆಟ್ ರೆಡಿ ಆಗುತ್ತೆ. ಓಕೆನಾ? ಇವಾಗ ಪಾಕೆಟ್ ರೆಡಿ ಆಗೋದ್ಮೇಲೆ ಸೈಡ್ ಇಟ್ಬಿಡೋಣ. ಇದು ಟ್ಯಾಗ್ ರೆಡಿ ಮಾಡ್ಕೋಬೇಕು. ಟ್ಯಾಗ್ ಅಂದರೆ ಹ್ಯಾಂಡಲ್ ಹ್ಯಾಂಡಲ್ ರೆಡಿ ಮಾಡಿದ್ವಲ್ಲ ಅದನ್ನು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಆಲ್ರೆಡಿ ಇಲ್ಲಿ ಮೇಲ್ಗಡೆ ಬಿಟ್ಟಿದ್ದೀವಲ್ಲ ಅಲ್ಲಿಗೆ ಕರೆಕ್ಟಾಗಿ ಮಧ್ಯದಲ್ಲಿ ಇಟ್ಕೊಂಡು ಹ್ಯಾಂಡಲ್ನ ಸ್ಟಿಚ್ ಮಾಡ್ಕೋಬೇಕು. ಓಕೆನಾ? ಆಲ್ರೆಡಿ ನಾನು ಹೇಳಿದ್ನಲ್ಲ ಹದಿನೈದು ಇಂಚು ಈ ರೀತಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಫಸ್ಟ್ ಅದು ಡಬಲ್ ಫೋಲ್ಡ್ ಮಾಡಿ, ನಾನು ಆಲ್ರೆಡಿ ಲೈನಿಂಗ್ ಎಲ್ಲ ಹಾಕಿರೋದ್ರಿಂದ ಅದು ದಪ್ಪ ಬರುತ್ತೆ ಹ್ಯಾಂಡಲ್ಲು, ತುಂಬಾ ಶಾ ನೀಟಾಗಿರುತ್ತೆ, ಅಂದರೆ ಗಟ್ಟಿ ಇರುತ್ತೆ. ಓಕೆನಾ? ಈ ರೀತಿ ಸ್ಟಿಚ್ ಮಾಡ್ಕೊಂಡಾದಮೇಲೆ ನಾನು ಅಲ್ಲಿ ತೋರಿಸ್ದಾಗೆ ಮಧ್ಯದಲ್ಲಿ ಇಟ್ಕೊಂಡು ನೀಟಾಗಿ ಸ್ಟಿಚ್ ಮಾಡ್ಕೋಬೇಕು. ಓಕೆನಾ? ಮಧ್ಯದಲ್ಲಿ ಈ ಥರ ಮಧ್ಯದಲ್ಲಿ ಕರೆಕ್ಟಾಗಿ ಇಟ್ಕೊಳ್ಳಿ, ಒಂಚೂರು ಆ ಕಡೆ ಈ ಕಡೆ ಮಾಡ್ಕೋಬೇಡಿ. ನೀಟಾಗಿ ಮಧ್ಯದಲ್ಲಿ ಇಟ್ಕೊಂಡು ಸ್ಟಿಚಿಂಗ್ ಆದಮೇಲೆ ಇದನ್ನ ಸೈಡ್ಗೆ ಇಟ್ಬಿಟ್ಟು ಇನ್ನು ಎರಡು ಪೀಸ್ ತಗೊಂಡಿದ್ವಲ್ಲ ಅದು ಬಂದ್ಬಿಟ್ಟು ಹನ್ನೊಂದು ಇಂಚು ಮತ್ತು ಮೂರುವರೆ ಇಂಚಿಗೆ ಅದನ್ನು ತಗೊಂಡು ಅದಕ್ಕೆ ಜಿಪ್ ಅಟ್ಯಾಚ್ ಮಾಡ್ಕೊಳ್ಳಿ. ಇದು ಈ ರೀತಿ ಎರಡು ಪೀಸನ್ನ ತೊಗೊಂಬಿಟ್ಟು ಇವಾಗ ಇದಕ್ಕೆ ಜಿಪ್ ಕಟ್ ಮಾ ಅದೇ ಒಂದು ಸ್ವಲ್ಪ ಅರ್ಧ ಇಂಚು ಜಾಸ್ತಿನೇ ತೊಗೊಳ್ಳಿ. ಯಾವುದೇ ಜಿಪ್ಪಾದರೂ ಅಷ್ಟೇ ಒಂದು ಅರ್ಧ ಇಂಚು ಜಾಸ್ತಿ ತೊಗೊಳ್ಳಿ. ಇವಾಗ ಈ ರೀತಿ ಸ್ಟಿಚ್ ಹಾಕ್ಕೊಂಡು ಪಾಯಿಂಟ್ ಹೊಲಿಗೆ ಹಾಕ್ಕೊಳ್ಳಿ. ಮತ್ತು ಈ ಕಡೆಯೂ ಹಾಗೇ ಸೇಮ್ ಅಟ್ಯಾಚ್ ಮಾಡಿಕೊಂಡು ಪಾಯಿಂಟ್ ಹೊಲಿಗೆ ಹಾಕ್ಕೊಳ್ಳಿ. ಓಕೆನಾ? ಇವಾಗ ಇದು ರೆಡಿ ಆಯಿತು. ಇವಾಗ ಇದನ್ನು ಅದಕ್ಕೆ ಅಟ್ಯಾಚ್ ಮಾಡಬೇಕು. ನಾವು ಹ್ಯಾಂಡಲ್ ಅಟ್ಯಾಚ್ ಮಾಡಿದ್ವಲ್ಲ ಅದನ್ನು ಇದ್ರ ಮಧ್ಯೆ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಅಂದರೆ ನಾವು ಆಲ್ರೆಡಿ ಮೆಜರ್ಮೆಂಟ್ ಎಲ್ಲ ಕರೆಕ್ಟಾಗಿರೋದ್ರಿಂದ ಏನು ಹೆಚ್ಚು ಕಡಿಮೆ ಆಗೋಲ್ಲ. ರನ್ನರ್ ಹಾಕ್ಕೊಂಬಿಡಿ ಫಸ್ಟ್ಗೆ, ಹಾಕೊಂಬಿಟ್ಟು ಈಗ ಅದನ್ನು ಪೀಸ್ನ ಅಟ್ಯಾಚ್ ಮಾಡ್ಕೋಬೇಕು. ಓಕೆನಾ? ಆ ಕಡೆ ಈ ಕಡೆ ರನ್ನರ್ ಬಿಚ್ಕೊಳ್ದೇ ಇದ್ದಂಗೆ ರನ್ನರ್ನ ಸ್ವಲ್ಪ ಸ್ಟಿಚಿಂಗ್ ಹಾಕಿ ರಫ್ ಮಾಡ್ಕೊಳ್ಳಿ. ಇವಾಗ ಈ ರೀತಿ ಉಲ್ಟಾ ಇಟ್ಕೊಂಡು ಸೀದಾ ಕರೆಕ್ಟಾಗಿ ಇಟ್ಕೊಂಡು ಮಧ್ಯಕ್ಕೆ ಸ್ಟಿಚ್ ಮಾಡ್ಕೊಳ್ಳಿ. ಓಕೆನಾ? ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ನೀಟಾಗಿ ಬರುತ್ತೆ, ಹೆಚ್ಚು ಕಡಿಮೆ ಆಗೋಲ್ಲ. ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ ಆ ಥರ ನಿಮ್ಗೆ ಕನ್ಫ್ಯೂಸ್ ಆಗುತ್ತೆ ಅಂದರೆ ನ್ಯಾಚ್ ಹಾಕ್ಕೊಂಡು ಮಧ್ಯದಲ್ಲಿ ಇಟ್ಕೊಳ್ಳಿ, ಇಲ್ಲ ಅಂದರೂ ಪರವಾಗಿಲ್ಲ, ಹಾಗೇ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೋದು. ನೋಡಿ ಈ ರೀತಿ ಇಟ್ಕೊಂಡು ಆಲ್ರೆಡಿ ನಾವು ಕರೆಕ್ಟ್ ಮೆಜರ್ಮೆಂಟ್ ಇರುತ್ತೆ, ಅದು ಹೆಚ್ಚು ಕಮ್ಮಿ ಏನಿರಲ್ಲ. ಈ ರೀತಿ ಇಟ್ಕೊಂಡು ಸುತ್ತ ಅದೇನಿದೆ ಹ್ಯಾಂಡಲ್ಲು ಅಲ್ಲಿಗೆ ಕರೆಕ್ಟಾಗಿ ಸ್ಟಿಚ್ ಮಾಡಿಕೊಂಡು ನ್ಯಾಚ್ ಹಾಕ್ಕೊಂಬಿಡಿ. ಈ ರೀತಿ ಕ್ರಾಸಾಗಿರೋದಕ್ಕೆಲ್ಲ ನ್ಯಾಚ್ ಹಾಕಿದ್ರೆ ನೀಟಾಗಿ ತಿರುಗುತ್ತೆ ಬಟ್ಟೆ. ಇವಾಗ ಇದನ್ನು ಎರಡು ಕಡೆಯೂ ಸೇಮ್ ಇದೇ ರೀತಿಯೇ ಸ್ಟಿಚ್ ಮಾಡಿಕೊಂಡು ಉಲ್ಟಾ ತಿರುಗಿಸ್ಕೋಬೇಕು. ಓಕೆನಾ? ಇವಾಗ ಈ ಕಡೆ ಸ್ಟಿಚ್ ಆದಮೇಲೆ ಸೇಮ್ ಆ ಕಡೆಯೂ ಅದೇ ರೀತಿಯೇ ಹ್ಯಾಂಡಲ್ನ ಒಳಗಡೆ ಹಾಕಿ ಸ್ಟಿಚ್ ಮಾಡ್ಕೊಳ್ಳಿ. ಸ್ಟಿಚ್ ಮಾಡಿಕೊಂಡು ಇದನ್ನೇನು ಮಾಡಬೇಕು, ತಿರುಗಿಸ್ಬಿಟ್ಟು ಪಾಯಿಂಟ್ ಒಳಗೆ ಹಾಕ್ಬೇಕು. ಇದರಲ್ಲಿ ಮೇನ್ ಅದೇ ಪಾಯಿಂಟು. ಈ ಪಾಯಿಂಟ್ ಒಳಗೆ ಹಾಕಲಿಲ್ಲ ಅಂದರೆ ಅದು ನೀಟಾಗಿ ಬರೋಲ್ಲ ಹ್ಯಾಂಡಲ್ ಹಿಡ್ಕೊಳ್ಳೋದು. ಓಕೆನಾ? ಈ ಥರ ತಿ ಸ್ಟಿಚಿಂಗ್ ಆದಮೇಲೆ ಅದ್ರ ಮೇಲೆ ನೀವು ಒಂದು ಪಾಯಿಂಟ್ ಹೊಲಿಗೆ ಹಾಕ್ಕೊಂಡ್ರೆ ಸ್ಟಿಫ್ನೆಸ್ ಆಗಿ ಬರುತ್ತೆ, ಆಮೇಲೆ ಫಿನಿಶಿಂಗ್ ಇರುತ್ತೆ. ಓಕೆನಾ? ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲ ಅಂದರೆ ಅದು ನೀಟಾಗಿ ಕೂತ್ಕೊಳ್ಳಲ್ಲ. ಇವಾಗ ಈ ರೀತಿ ಉಲ್ಟಾ ತಿರುಗಿಸ್ಕೊಂಬಿಟ್ಟು ಇವಾಗ ನೀಟಾಗಿ ಹ್ಯಾಂಡಲ್ನ ಎಳೆದ್ಬಿಟ್ಟು ಒಂದು ಪಾಯಿಂಟ್ ಹೊಲಿಗೆ ಹಾಕ್ಕೊಳ್ಳಿ. ಓಕೆನಾ?
ಜಿಪ್ನ ಮಧ್ಯದಲ್ಲಿ ನೀಟಾಗಿ ಇಟ್ಕೊಂಡ್ಬಿಟ್ಟು ಆ ಕಡೆ ಈ ಕಡೆ ಈ ರೀತಿ ನಾನು ತೋರಿಸ್ತಾ ಇರೋ ಥರ ಒಂದು ಪಾಯಿಂಟ್ ಹೊಲಿಗೆ ಹಾಕ್ಕೊಂಡ್ರೆ ಆವಾಗ ಸ್ಟಿಫ್ನೆಸ್ ಇರುತ್ತೆ, ನೀಟಾಗಿ ಫಿನಿಶಿಂಗ್ ಬರುತ್ತೆ. ಓಕೆನಾ? ಈ ರೀತಿ ಎರಡು ಕಡೆ ಎರಡು ಹ್ಯಾಂಡಲ್ಗೂ ಸ್ಟಿಚ್ ಹಾಕ್ಕೊಂಡಾದ್ಮೇಲೆ ಮತ್ತೆ ಉಲ್ಟಾ ತಿರುಗಿಸ್ಕೋಬೇಕು. ಓಕೆನಾ? ಅಂದರೆ ಆಮೇಲೆ ಸ್ಟಿಚ್ ಮಾಡೋಕ್ಕಾಗಲ್ಲ ಇದು ಅಂದ್ಬಿಟ್ಟು ಫಸ್ಟೇ ಸ್ಟಿಚ್ ಮಾಡ್ಕೊಂಬಿಡ್ಬೇಕು. ಇವಾಗ ಈ ರೀತಿ ಉಲ್ಟಾ ತಿರುಗಿಸ್ಕೊಂಡಾದ್ಮೇಲೆ ಮಧ್ಯದಲ್ಲಿ ಒಂದು ಒಂದೂವರೆ ಇಂಚು ಒಂದೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಕೋಬೇಕಾಗುತ್ತೆ. ಇವಾಗ ನೋಡಿ, ಈ ರೀತಿ ಉಲ್ಟಾ ತಿರುಗಿಸ್ಕೊಳ್ಳಿ. ಇವಾಗ ಸ್ಟಿಚಿಂಗ್ ಆಯಿತು. ಈ ರೀತಿ ಉಲ್ಟಾ ತಿರುಗಿಸ್ಕೊಳ್ಳಿ. ಇವಾಗ ಇವಾಗ ಇದನ್ನು ಉಲ್ಟಾ ತಿರುಗಿಸ್ಕೊಂಡಾದ್ಮೇಲೆ ಮಧ್ಯದಲ್ಲಿ ನೀಟಾಗಿ ಜಿಪ್ ಹತ್ರ ನೀಟ್ ಮಾಡಿಕೊಂಡು ಪಿನ್ ಹಾಕ್ಕೊಳ್ಳಿ. ಈ ರೀತಿ ಪಿನ್ ಹಾಕ್ಕೊಂಡಾದ್ಮೇಲೆ ನಾನು ಒಂದೂವರೆ ಇಂಚು ಒಂದೂವರೆ ಇಂಚು ಮಾರ್ಕ್ ಮಾಡ್ಕೊಳ್ಳಿ. ಎರಡು ಕಡೆಯೂ ಅಷ್ಟೇ, ಆ ಕಡೆಯೂ ಒಂದೂವರೆ ಇಂಚು ಒಂದೂವರೆ ಇಂಚು ಮಾರ್ಕ್ ಮಾಡಿ ಕಟ್ ಮಾಡಿಬಿಟ್ಟು ಮಧ್ಯದಲ್ಲಿ ನ್ಯಾಚ್ ಹಾಕ್ಕೊಳ್ಳಿ. ನ್ಯಾಚ್ ಹಾಕ್ಕೊಂಡು ಮಧ್ಯದಲ್ಲಿ ನ್ಯಾಚ್ ಹಾಕ್ಕೊಂಬಿಡಿ. ಆಮೇಲೆ ಈಗ ಸೈಡನ್ನ ನೀಟಾಗಿ ಫಿನಿಶಿಂಗಾಗಿ ಸ್ಟಿಚ್ ಮಾಡಿ. ಓಕೆನಾ? ಆ ಜಿಪ್ ಹತ್ರ ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಇವಾಗ ನೀಟಾಗಿ ಸ್ಟಿಚ್ ಮಾಡಿಕೊಂಡ್ರೆ ನಮಗೆ ರೆಡಿ ಆಗುತ್ತೆ. ಮತ್ತು ಇವಾಗ ಮಧ್ಯದಲ್ಲಿ ನ್ಯಾಚ್ ಹಾಕ್ಕೊಂಡು ಕರೆಕ್ಟಾಗಿ ಇಲ್ಲಿ ನಾನು ತೋರಿಸ್ದಾಗೆ ಆ ಕಡೆನೂ ಈ ಕಡೆನೂ ಸ್ಟಿಚ್ ಮಾಡಿದ್ರೆ ನಿಮಗೆ ಬ್ಯೂಟಿಫುಲ್ಲಾಗಿರೋ hand bag, hand purse ready ಆಗುತ್ತೆ. ಓಕೆನಾ? ಒಂದು ಸಲ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ. ನೀಟಾಗಿ ಬ ಹೊಲಿದ್ರಾ ಇಲ್ವಾ ಅನ್ನೋದು ನಮಗೂ ಒಂದು ಕಮೆಂಟ್ ಮಾಡಿದ್ರೆ ಖುಷಿಯಾಗುತ್ತೆ. ಇಲ್ಲ ಹೊಲಿದ್ವಿ ನೀಟಾಗಿ ಬಂತು, ಇಲ್ಲ ಒಂಚೂರು ಹೆಚ್ಚು ಕಮ್ಮಿ ಆಯಿತು ಅಂತ ಏನಾದರೂ ಹೇಳಿದ್ರೆ ಅದಕ್ಕೆ ನಾನು ಅದು ಏನೋ ಹೇಳ್ಬೋದು ಹೇಳ್ಬೋದು. ಓಕೆನಾ? ಈ ರೀತಿ ನೋಡಿ ಬ್ಯೂಟಿಫುಲ್ಲಾಗಿರೋ ಹ್ಯಾಂಡ್ ಪರ್ಸ್ ರೆಡಿಯಾಗಿದೆ. ನೀವು ಟ್ರೈ ಮಾಡಿ ಫ್ರೆಂಡ್ಸ್. ನೋಡಿ, ನಾನು ಹೇಳ್ದಂಗೆ ಬಿಸ್ನೆಸ್ ಆದರೂ ಮಾಡ್ಕೋಬೋದು, ಇಲ್ಲ ನಿಮ್ಮ ಮನೆಗಾದರೂ ಉಪಯೋಗಿಸ್ಕೋಬೋದು. ಓಕೆನಾ? ಎರಡು ಬ್ಯಾಗಲ್ಲಿ ಯಾವ ಬ್ಯಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಓಕೆನಾ? ತುಂಬ ಬ್ಯೂಟಿಫುಲ್ ಆಗಿದೆಯಲ್ಲ friends. Thank you for watching friends.